ನಿಂಗೆ ಚೆಂಗನ ಲಾವಣ ಪುಲಿ ಮುರುಘ. ಮುರುಘ ಮುರುಘ ಪುಲಿ ಮುರುಘ, ಇಡಿಯಂಬರ ಮುಯരണം ವೇಲ್ ಮುರುಘ. പോരിനിറങ്ങിയ പോരഴക, നിന്റെ ചെങ്കന ലാവണം പുലി മുരുക.
ಖಳನಾಯಕ, ಸತತ 15 ವರ್ಷ ಕಾಲ ಖಳನಾಯಕನಾಗಿ ಮಿಂಚಿ ಮರೆಯಾದ ನನ್ನ ದೊಡ್ಡಪ್ಪ ಇಂದಿಗೆ ನಮ್ಮನ್ನಗಲಿ 2 ವರ್ಷವಾಯಿತು. ಈ ಊರಿನ ಕಲಾವಿದರಲ್ಲಿ ಖಳನಾಯಕನೆಂದರೆ ನೆನಪು ಬರೋದು ದಿವಂಗತ ಹನುಮಂತಪ್ಪ ಸಿದ್ದಪ್ಪ ಕರ್ಜಿಗೆ ಅಲಿಯಾಸ್ ಅಂಬ್ಲಪ್ಪ. ನನಗೆ ಕೊಟ್ಟ ಮಾತಿನಂತೆ ರಂಗಭೂಮಿ ಇರುವರು ನನ್ನ ಜೀವ ಇರುವವರೆಗೂ ರಂಗಭೂಮಿಯನ್ನು ಬಿಡಲಾರೆ ಎಂದು ತನ್ನ ಮಾತನ್ನು ಉಳಿಸಿ ಹೋದ ಶ್ರೀಮಂತ ಖಳನಾಯಕ. ಅಂದಾಗ 18 ವರ್ಷಗಳಿಂದ ಬಣ್ಣ ಹಚ್ಚಿದ ನಾನು ಇನ್ನು ಈ ನನ್ನ ದೊಡ್ಡಪ್ಪನ ಸ್ಥಾನವನ್ನು ತುಂಬಲು ಬಣ್ಣ ಹಚ್ಚಿದ್ದಾನೆ ಅದೇ ಖಳನಾಯಕನಾಗಿ. ಇನ್ನು ಮುಂದೆ ಈ ಖಳನಾಯಕನ ಆಟ ಶುರು. ಗುಡುಗು ಸಿಡಿಲಂತೆ ಆರ್ಪಡಿಸುತ್ತಿರುವ ಈ ಜಯರಾಜ್ ಈ ಊರಿಗೆ ಕಾಲಿಟ್ಟರೆ ಸಾಕು, ಹಸುಗೂಸಿನಲ್ಲಿ ಹುಟ್ಟುತ್ತದೆ ನಡುಕ. ಅದೇ ಹರೆಯದ ಹುಡುಗಿಯರಿಗೆ ಆಗುತ್ತದೆ ಪುಳಕ, ಗರತಿಯರಿಗೆ ಅಂಟುತ್ತದೆ ಮಹಾಕಳಂಕ.
ನಾನು ನಿರ್ಮಿಸಿದ್ರು ಈ ಕಪಟ ಸಾಮ್ರಾಜ್ಯದಲ್ಲಿ ಬಡ ಬಿಕರಿಗಳು ನಾನು ಹೇಳಿದಂತೆ ಕೇಳಿದ್ರೆ ಮಜಾ, ಇರದಿದ್ದರೆ ಈ ಭೂಲೋಕದಿಂದಲೇ ವಜಾ. ಅಂದಾಗ ಈ ಜಯರಾಜನ ಹೆಸರನ್ನು ಕೇಳಿದ್ರೆ ಸಾಕು, ಎದುರಾಳಿಗಳ ನರಾಡಿಗಳಲ್ಲಿ ಹರಿಯುವ ರಕ್ತ ಕೂಡ ಹೆಪ್ಪುಗಟ್ಟುತ್ತದೆ. ಅಂತದ್ರಲ್ಲಿ ನಾನು ನಿರ್ಮಿಸಿದ್ರ ಫ್ಯಾಕ್ಟ್ರಿಗೆ ಅಡ್ಡವಾಗಿ ನಿಂತಿರುವ ಗುರುಲಿಂಗನ ಹೊಲವನ್ನು ಪಡೆದಕ್ಕೆ ಹೋದ್ರ ಅಡ್ಡ ಬರುತ್ತಿರುವಲ್ಲ ಗುರುಲಿಂಗನ ತಮ್ಮ ಅರ್ಜುನ. ಅರ್ಜುನ, ತಂಗಾಳಿಯಾಗಿ ನಿನ್ನ ತಮ್ಮನ ಸ್ನೇಹವನ್ನು ಬೆಳೆಸಿ, ಬಿರುಗಾಳಿಯಾಗಿ ನಿನ್ನ ಮನೆಗೆ ಹೋಗು, ಸುಂಟರ ಗಾಳಿಯಾಗಿ ನಿನ್ನ 3 ಎಕರೆ ಜಮೀನನ್ನು ತೂರದಿದ್ದರ ನನ್ನ ಹೆಸರು ಜಯರಾಜನೇ ಅಲ್ಲ. ಕುಲಕರ್ಣಿ, ಏ ಕುಲಕರ್ಣಿ, ಏನಾಯಿತರೆ? ಧೀರನಂತೆ ಬಂದು ನಮ್ಮ ಆಳುಗಳನ್ನು ಹೆದರಿಸುವಂತ ಲಾಬಂಡ ಬಡ್ಡಿ ಇವಾಗ ಅರ್ಜುನ ಎಲ್ಲಲೇ ಅವನು.
ಛೇ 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 ಛೇ, ಏನ್ ಗುಡುಗು ಏನ್ ಸಿಡಲು. ಹಾ, ಅಜ್ಜನ ಮಾತು ಹೇಳಿ ದೊಡ್ಡಪ್ಪನ ಮಾತ ಏನಂತ ಇನ್ನಿವರೆಗೂ ಯಾರು ಮಾಡಿಲ್ರಿ ಅಂತ ಪಾತ್ರನ ಅಂತೇನೆ. ಅದ್ರಾಗ ಅವ ಗುಡುಗು ಸಿಡಲ್ ಹಾಕ್ಯಾನಂದ್ರ ಅವನು ಹೊಸಿಕಿ ಹಾಕ್ಬಿಡಂತ ತೋರಿ.
ಕುಲಕರ್ಣಿ, ಹೊಸಕಿ ಹಾಕೋ ಮುಂಚೆ ಆ ಅರ್ಜುನನನ್ನು ಚಿತ್ರಹಿಂಸೆ ಮಾಡಿಕೊಳ್ಳಬೇಕು. ಆವಾಗ ನಮ್ಮನ್ನು ನೋಡಿದ ಜನ ಭಯ ಭಯ ಪಡ್ತಾರೆ ಕುಲಕರ್ಣಿ. ಅವಾಗ ನಮ್ಮ ತಂದೆಗೆ ಯಾರು ಬರಲ್ಲ ಕುಲಕರ್ಣಿ, ಯಾರು ಬರಲ್ಲ.
ಅದಕ್ಕ ನೆಣ ಹೆಚ್ಚಾದ ಮನುಷ್ಯಾಗ ದನ ಬಿಚ್ಚಿದ ಎಮ್ಮಿ ಯಾವತ್ತು ಜಾಸ್ತಿ ದಿವಸ ಬದುಕಲ್ಲ ಅಂತೇನೆ. ಅದಕ್ಕ ಇವನಿಗೆ ಒಂದು ಹಿರಿಯರ ಮುತ್ನಿ ಅಂತ ಮಾತು ಹೇಳ್ಯಾರ. ಅಂತರ್ಗೆ ಒಂದ್ ಮಾತು ಹೇಳ್ಯಾರ ಅಂತೇನೆ.
ಕುಲಕರ್ಣಿ, ನೆಡ ಹೆಚ್ಚಾದ ಮಾತ್ರಕ್ಕೆ ಈ ಊರಲ್ಲಿ ನನ್ನದೇ ರಾಜ್ಯಭಾರವೆಂದು ದರ್ಬಾರ ಮಾಡ ಬಂದ್ರ ಆ ಅರ್ಜುನನನ್ನು ನನ್ನ ಮದ್ದು ತುಂಬಿದ ಬಂದೂಕಿನ ಗುಂಡಿನಿಂದ ಸದ್ದಿಲ್ಲದೆ ಯಮಲೋಕ ಕಳಿಸಿ ಬಿಡ್ತಾನೆ ಈ ಜೈರಾಜ್.
ಜಯರಾಜ್, ಕದನದೋಳ್ ಕಡಿಪಾರ್ತನಂ ಕೆಣಕಿ ಉಳಿದವರಿಲ್ಲ.
ಅಬ್ಬಿರಿಸಿ ಒಬ್ಬಿರಿದ್ರೆ ಎಲ್ಲರಿಗೂ ಭಯವಿಲ್ಲ.
ಆರ್ಭಟಿಸಿ ಬರುತ್ತಿದೆ ನೋಡು ಹಂತಕನ ಹೌಹಾರ.
ಈ ಅಂತಕನ ಅಂತಕನು.
ಈ ಸಾಹುಕಾರ.
ಜಯರಾಜ್, ಏನಂದೆ? ಮದ್ದು ತುಂಬಿದ ನಿನ್ನ ಬಂದೂಕಿನಿಂದ ಸದ್ದಿಲ್ಲದ ಯಮಲೋಕಕ್ಕೆ, ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸಲು ಇದನ್ನೇನು ಹೋದ್ರ ಪಿಂಡವೆಂದು ತಿಳಿದುಕೊಂಡಿಯಾ ಪಚ್ಚೆ? ಇದು ಕನ್ನಡ ನಾಡಿನ ಹೆಮ್ಮೆಯ ಪತಿರತೆ ಪಿಂಡದಲ್ಲಿ ಜನಿಸಿದ ಗಟ್ಟಿ ಪಿಂಡವಿದು. ಅಂದಾಗ ನಿನ್ನ ಬಂದೂಕಿನ ಗುಂಡಿಗೆಗೆ ಬಗ್ಗುವ ಗುಂಡಿಗೆ ಅಲ್ಲಲ್ಲ ಇದು. ನಿಮ್ಮಂತವರೇದ ಗುಂಡಿಗೆಲ್ಲ ಬಗೆದು ಬಿಸಿ ನೆತ್ತರವನ್ನ ಕುಡಿಯೋ ಮೂರು ಲೋಕದ ಗಂಡ ಅರ್ಜುನ ಇವನ ಹುಷಾರ್.
ಕುಲಕರ್ಣಿ, ಆ ಬಡಪಾಯಿ ಗುರುಲಿಂಗನ ತಮ್ಮ ಅರ್ಜುನ ಅಂದ್ರ ಇವನ ಹೌದಲ್ಲ ಕುಲಕರ್ಣಿ?
ಹೇ, ಇವ್ ನೋಡಿದ್ರ ಗುಡುಗು ಸಿಡಿಲು ನೋಡಿದಂಗ ಆಕತ್ರಿ ಸಾವ್ಕಾರ. ನೋಡಿದ್ರ ಅರ್ಥ ಆಗಂಗಿಲ್ಲ ಅಂದ್ರ ನೀವು ತಿಳ್ದಂತಾರ ಇದೀರಿ. ಇವನು ಊರಾಗ ಬಗ್ಸಿದ ಗಂಡ ಮಕ್ಳು ಯಾರಲ್ಲ ಅಂತೇರಿ.
ಕುಲಕರ್ಣಿ, ದೀಪ ಎಲ್ಲಿ ಮಟ್ಟ ಉರ್ದಿದ್ದಿಲ್ಲ ಮಗನ?
ಎಣ್ಣೀರ ಮಟ್ಟ ಅಷ್ಟ ಅನಸ್ತೈತಿ ನನಗ.
ಹತ್ಲಾಗ ಕೇಲ್ ಕಥ ನಾಟಕ ಬಂದ್ ಅಂದಂಗ ಬೆಳಿಗ್ಗೆ ಕುಲಕರ್ಣಿ ಕ್ವಾಣ ಹೆಂಗ ರಟ್ಟಿತ್ತಲೇ?
ಅವ ಗಿರ್ಯಪ್ಪರ ದಿಳ್ಳೆ ಅವ್ರು ಇವ್ರು ಹಿಡ್ಕಂದ್ರ ಬಗ್ಗಿಲ್ರಿ ಅದು. ಹಂಗ ಪಡ್ದಾಡಕತ್ ಬರ್ತ. ಅದ್ರ ಆ ಕೋರ್ಸ್ಯ ಅದನ್ನ ಕೋಪ ನೋಡಿದ್ರ ಚಣ್ಣನ ಎರಡ್ ಸಲ ಒಗದ ಹಾಕಿ ಬಂದೇನಿ.
ಅತ್ಲಾಗ ಕಾನೂನು ಪರಿಸ್ಥಿತಿ ಬೆಳಿಗ್ಗೆ ನೋಡಿದ್ರ ಕುಲಕರ್ಣಿ ಊದೋ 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 ಕಡ್ದು ಬಿಡಲ್ಲ ಮಗ ಇವನು.
ಏ ಬ್ಯಾಡ್ರಿ ಸಾವ್ಕಾರ, ಯಾಕ ತಾಣದಿದ್ದಂಗ ಐತಿ, ಇರಂಗಿರ್ಲಿ ಕಡಬಿಡಂತಾರಿ.
ಅಲ್ಲೇ ಕುಲಕರ್ಣಿ, ಈ ಸಾವುಕಾರ್ಗ ಈ ನನ್ನ ಮಗ ಹುಷಾರ್. ಲೇ ಅರ್ಜುನ, ಅರ್ಪಡಿಸುವ ಮಿಂಚು ಮಿಂಚಿ ಮರೆಯಾಗುವಂತೆ ಸಕ್ಕಿನಿಂದ ಅರ್ಪಟದ ಮಾತುಗಳನ್ನ ನಡೆ. ನನ್ನ ಅಡಿಪಾಯದಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯಬೇಡ. ಏಕೆಂದರೆ ಇದು ಶ್ರೀಮಂತ ಸಾಹುಕಾರನ ಮನೆ. ಸಾವಧಾನವಾಗಿ ಮಾತನಾಡುವುದನ್ನು ಕಲಿತುಕೋ. ಇರದಿದ್ದರೆ ನಿನ್ನನ್ನು ಈ ಮನೆಯ ನಡುಗಂಬಕ್ಕೆ ಕಟ್ಟಿ ಮೈ ಚರ್ಮ ಸುಲಿಯಬೇಕಾಗುತ್ತದೆ ಮಗನ. ಎಚ್ಚರ!
ಎಚ್ಚರ! ಜಯರಾಜ್, ಮೈ ಚರ್ಮ ಸುಲಿದಕ್ಕ ಜಾತ್ರಿ ತಂದ ಕುರಿ ಅನ್ಕೊಂಡ ಎಲ್ಲ ಆಡ ಮರಿ ಅನ್ಕೊಂಡ. ಇದು ಇದು ಕೆರಳಿದ ಸಿಂಹ. ನಿಮ್ಮಂತ ಮದ್ದಾನಗಳನ್ನ ಬೆನ್ನಟ್ಟಿ ಬೇಟೆಯಾಡಿ ಹಸಿ ಮಾಂಸ ತಿನ್ನೋ ಹಸಿದ
ಅರ್ಜುನ, ಈ ಜಯರಾಜನ ಸಿಂಹ ಸುಮ್ನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಇದಕ್ಕೆ ಬೇಟೆಯಾಡೋದು ಗೊತ್ತಿಲ್ಲ ಅಂತ ಅಲ್ಲ, ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಚಾಯಸಿ ಬಿಸಿದ ಅಂದ್ರ ಎದುರಾಳಿ ಬ್ಯಾಟಿ ಯಾವುದೇ ಇರ್ಲಿ ಬೀಳ್ಬೇಕು. ಅದು ಈ ಜೈರಾಜ್. ನಿನ್ನಂತ ಬೇಟೆಗಾರನ ಬೇಟೆಯಾಡು ರಣ ಬೇಟೆಗಾರ ನಾನು ಅಂದಾಗ ಕಪ್ಪಲಿ ಎಂದು ಗಬ್ಬಿನಿಂದ ಮಾತನಾಡಿದ್ರ ಸದ್ದಿಲ್ಲದೆ ಯಮಲೋಕ ಕಳಿಸಿಬಿಡುವ ಹುಷಾರ್.
ಜೈ ಜೈರಾಜ್!
ಅರ್ಜುನ,
ಜೈ!
ಅಲ್ಲೋ ತಮ್ಮ ಅರ್ಜುನ, ಅಬ್ಬರ್ಸಿ ಬಂದದ್ದು ಮಳೆ ಅಲ್ಲಂತ, ಗಬ್ಬಾಗ್ಲಿಲ್ಲದ ದನವಲ್ಲಂತ. ಇದನ್ನ ಒಂದ್ ಸ್ವಲ್ಪ ಹಂಗ ಹೇಳಿದ್ದೆ ಮರೆ ಸಣ್ಣ.
ಕುಲಕರ್ಣಿ, ಅಂಗಾಲು ಹುಣ್ಗಿಗೆ ಕರಡಿ ಬೇಕೇನು ಮಗನ? ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಾಗ ನಾಯಂತೆ ಮಗಳ ನಾಯಿ ಅಂದಾಗ ಈಗೇನೂ ಗೊತ್ತಿಲ್ಲದಂಗ ನಾಟಕ ಮಾಡ್ತಿ. ನೀವು ನಿಮ್ಮ ಸಾಹುಕಾರರು ಮಂದಿ ಹೊಲಕ್ಕ ಬೇರೆ ಹಾಕ್ಸಕ್ ಹೊಂಟಿರಲ್ಲ, ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಹೇಸಿಗೆ ಜನ್ಮಕ್ಕೆ?
ಲೇ ಅರ್ಜುನ, ಅವತ್ತೇ ಅವತ್ತೇ ನಿಮ್ಮಣ್ಣಿಗೆ ಹೇಳಿದ್ದನಲ್ಲಿ ನಿಮ್ಮ ಹೊಲಕ್ಕೆ ಒಂದಲ್ಲ ಎಲ್ಲರಷ್ಟು ಹಣ ಕೊಟ್ಟು ಖರೀದಿಸುತ್ತೇನೆಂದು. ಅಂದಾಗ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟ್ರಿ ಆಫ್ಟರ್ ಆಲ್ ನಿನ್ನ 3 ಎಕರೆಯಿಂದ ಬಂದಾಗಬೇಕ್ರೆ ಅದೆಂದಿಗೂ ಸಾಧ್ಯವಿಲ್ಲ.
ಜೈರಾಜ್, ಏನಂದೆ? ಆಫ್ಟರ್ ಆಲ್ 3 ಎಕರೆನಾ ಜೈರಾಜ್? ನೀನು ತಿಳಿದುಕೊಂಡಿರುವುದು ತಿಳಿಗೇಡಿತನ. ಏಕೆಂದರೆ ಬೃಹತ್ ಬಂಡೆಯನ್ನು ಅಲುಗಾಡಿಸಲು ಬೇಕಾಗಿರುವುದು ಒಂದು ಸಣ್ಣ ಕಲ್ಲು. ಅದಕ್ಕ ಬಲ್ಲವರು ಹೇಳಿದ್ದಾರ, ಸಣ್ಣಗೆಗ ಸಾವಿರಾಣೆ ಬಲ ಅಂತ. ಅಷ್ಟೇ ಯಾಕೋ, ನೀನು ಕಟ್ಟುತ್ತಿರುವ ನಿನ್ನ 300 ಎಕರೆ ಜಮೀನಿದ್ರು ನಿನಗೆ ಬೇಕಾಗಿರೋದು ನನ್ನ 3 ಎಕರೆ ಜಮೀನು ಅನ್ನೋದನ್ನ ಮಾತ್ರ ಮರಿಬೇಡ ಜೈರಾಜ್.
ಅದನ್ನು ತಿಳ್ಕೊಂಡೆ ತಾನೆ ಬೇಲಿ ಹಾಕಿಸಿದ್ದು. ನೋಡು ಅರ್ಜುನ, ಇನ್ನೂ ಕಾಲ ಮಿಂಚಿಲ್ಲ. ಕೇಳು, ನಿನಗೇನ್ ಬೇಕು ಕೇಳು. ರೊಕ್ಕ ಬೇಕನ ತಗೊಂಡೋಗು, ಬಂಗಾರ ಬೇಕನ ಬೆಕ್ಕಾದ್ ಬಿದ್ದಷ್ಟೇ ತಗೊಂಡೋಗು. ಅದನ್ ಬಿಟ್ಟು ಕೊಡಕ್ ಸಕ್ಕಿನಿಂದ ಕೊಡಂಗಿಲ್ಲ ಪಡಂಗಿಲ್ಲ ಅಂದಿ ಮಗಲ. ಈ ಸಾವ್ಕಾರ ಗೊತ್ತಲ್ಲ, ಬಿಡೋ ಮಗನವ ನಾನಲ್ಲ.
ಲೇ ಜೈರಾಜ್! ಹಮ್ಮಿನಿಂದ ಬ್ರಹ್ಮನೂ ಕೆಟ್ಟಾನ, ಪಂತು ಮಾಡಿ ಪಾಂಡವರು ಕೆಟ್ಟ. ಇನ್ನು ನೀ ಯಾವ ಲೆಕ್ಕನೋ ಜೈರಾಜ್? ಇದೇ ಮಾತುಗಳ ಮುಂದುವರೆದ್ರ ಮಗನ ನನ್ನ ಮುಂದೆ ಸರ್ವನಾಶಿ ಆಗುತ್ತೀಯೋ ನೋಡು.
ನೋಡ್ತಮ್ಮ ಅರ್ಜುನ, ಪಾಪ ಹೊಸ್ದಾಗಿ ನಾಟಕ ಮಾಡ್ಯಾನ, ಹೆದರ್ಸಿ ಬದರ್ಸಿ ಬಣ್ಣ ವರ್ಷಂಗ್ ಮಾಡಿ ಓ ಯಪ್ಪ ಅಂತಾನೆ. ಜಿದ್ದಾ ಜಿದ್ದಿ ಆಡಿ ನಿಮ್ಮ ಹಣ ಅಂತೂ ಕಾಣೋದಾಗಲ್ಲ. ಹಂಗ್ ನೋಡ್ಬೇಡ ಎಣ್ಣ.
ಕುಲಕರ್ಣಿ, ಬಗೆಹರಿಸುವಂತ ಜಗಳ ತಂದು ಹಚ್ಚಿದ್ದು ನೀವು ನಿಮ್ಮ ಸಾಹುಕಾರ. ನೀವ ಒಂದು ತೀರ್ಮಾನಕ್ಕೆ ಬರಲ್ಲ.
ನೋಡ್ ಸಾವ್ಕ ಇವನ ಅರ್ಜುನ, ನಿಂದು 3 ಎಕರೆ ಹೊಲ ಐತಿ ಐತಲ್ಲ, ಅದಕ್ಕ ಒಂದೊಂದ್ ಒಂದೊಂದ್ ಎಕರೆಕ್ ಒಂದೊಂದ್ ಲಕ್ಷ ಅಂದ್ರ 3 ಎಕರೆಕ 3 ಲಕ್ಷ ಆಯ್ತ. ಇನ್ನೂ ಸಾಲಿಲ್ಲ ಅಂದ್ರ ಒಂದ್ ಹುಡುಗಿ ತಂದು ಕೊಡ್ತಾನಿ. ತಗ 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 ಅಂತ ನಿಮ್ ತಮ್ಮಗೂ ಒಂದ್ ನೌಕರಿ ಕೊಡಿಸ್ತಾನಿ.
ಲೇ ಕುಲಕರ್ಣಿ, ಹೆಣ್ಣು ಹೆಣ್ಣಕ್ಕೆ ಹಾರು ಹೋಗಿ ಹೊಲಸು ತಿನ್ನೋ ಕೆಲಸ ಮಾಡುವುದಿಲ್ಲ ಅನ್ನದಾತ. ಅಂದಾಗ ಇಂಥ ಹಲಕಟ್ಟು ಮಾತುಗಳನ್ನ ಆಡಿದ್ರ ಮಗನ ಕುತ್ತಿಗೆ ಈಚೆಗೆ ರಕ್ತ ಕುಡಿತೀನೋ ಮಗನ, ರಕ್ತ ಕುಡಿ.
ಹಿಚಗ ಅರ್ಧಕ್ ಬಂದ ಜೀವ ಪಕ್ಯ ಹಿಡ್ಕೊಂಡೈತಿ ಹಿಚಗ. ಹೆಣ್ಣಿನ ಮೇಲೆ ಆಸೆ ಇಲ್ಲ ಅಂದ್ರೆ ಬಿಡು, ನಿಮ್ ತಮ್ಮಗ ಒಂದ್ ನೌಕರಿ ಕೊಡಿಸ್ತೈತಿ. ಹೆಣ್ಣಿನ ಮೇಲೆ ಆಸೆ ಐತಿ ಕುಲು ಕುಲು ಅಂತಾನ. ಹೆಣ್ಣು ಕೊಟ್ಟು ಬೀಗ್ರ ಅಲ್ಲಿದ್ದನ ಬೀಸ್ ಗೀಸ್ಯಾರಂದ್ ಹೆದರ್ತಾನ. ಅದು ಬ್ಯಾಡ, ನಿಮ್ ತಮ್ಮಗ ಒಂದ್ ನೌಕರಿ ಕೊಡಿಸ್ತಾನಿ, ಇಲ್ಲೇ ಸಮಗಮ ಮಾಡ್ಕೆ ನೋಡು, ಲುಕ್ ನೋಡು ಅಲ್ಲಿ.
ನೀವು ಕುಲಕರ್ಣಿ, ನೀವು ನಿಮ್ಮ ಸಾಹುಕಾರರು ನಮ್ಮ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕ ನನ್ಗೊಪ್ಪಿಗೆ ಐತಿ. ಆದ್ರ ನಂದೊಂದು ಕಂಡೀಷನ್ನು ಐತಿ. ಆ ಕಂಡೀಷನ್ ಒಪ್ಕೊಂಡ್ರ ಮಾತ್ರ ನಾವು ಹೊಲ ಕೊಡೋದು.
ಓ ಅಪ್ಪಿ, ಅವನ್ನ ಜಬರ್ಸ್ಬೇಡ, ಹೇಳೋದ್ ಕೇಳು. ಏನಾಯ್ತ್ರಿ ಇಲ್ಲಿ ಮಾತಾಡ, ಗಂಡಸ್ತನ ಹೆಚ್ಚಿಗೆ ಐತಿ. ನೀ ಒಪ್ಕೊಂಡದಕ್ಕೆ ನಮ್ದು ಇಬ್ಲಾರ್ದ ಜೀವ ಹುಳು ಬಂದಂಗ ಐತಿ. ಏನದ ಕಂಡೀಷನ್ ಹೇಳಿಬಿಡ, ಅದು ಒಂದು ಆಲಿ ಬಿಡ.
ಕುಲಕರ್ಣಿಯವರ, ನೀವು ಕಟ್ಟೋ ಫ್ಯಾಕ್ಟರಿಯಿಂದ ಕಲಿತೋರ್ ಉದ್ಯೋಗ ಸಿಗುತ್ತಾ? ನಿಜ, ಅದನ್ನ ನಾನು ಒಪ್ಕೊಂತೀನಿ. ಆದ್ರ ಸರ್ಕಾರ ಫ್ಯಾಕ್ಟರಿ ಕಟ್ಟೋಕ ಬಾಳ ಇರಬೇಕು, ಇಲ್ಲ ಬಂಜರ ಭೂಮಿ ಬಳಸ್ಕೊಂತಾರ. ಅದನ್ನ ಫಲವತ್ತಾದ ಭೂಮಿಯನ್ನ ಬಳಸಿಕೊಳ್ಳುತ್ತಿದ್ದೀರಲ್ಲ, ಯಾರು ಕೊಟ್ಟರು ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇ.
ಕಾನೂನು ಹೆಂಗೈತ್ ನಗಿ? ಕಾನೂನು ಎಲ್ಲ ಕಿಸ್ಗ ಬಸ್ಕೆ ಎಲ್ಲವೂ ಕೊಂಡ್ಕೊಂಡ್ ಇಟ್ಕ ಕೆಪಾಸಿಟಿ ಐತಿ ನಮ್ಮ ಸಾವ್ಕಾರಿಗೆ. ಕಾನೂನು ರೊಕ್ಕ ಕೊಟ್ಟು ಕೊಂಡ್ಕೊಂಬಿಟ್ಟಾರ ನಮ್ಮ ಸಾವ್ಕಾರ. ಇನ್ನೊಂದು 1500 ರೂಪಾಯಿ ಅಷ್ಟೇ ಇರ್ಬೇಕು ನಾಟಕನು ಅಷ್ಟ.
ನೋಡು ಅರ್ಜುನ, ನೀ ಏನ್ ಹೇಳ್ದಲ್ಲ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರವನು ಮಾತು ಕೇಳ್ತೈತಿ, ಕಾನೂನು ಮಾತು ಕೇಳ್ತೈತಿ. ಅಷ್ಟ ಯಾಕಲೆ ನೀನು ಕೇಳ್ತಿದ್ದಿ? ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಂಡು ನನ್ನ ತಲೆ ಕೆಡ್ಸ್ಬೇಡಲ್ಲ. ಏ ಕುಲಕರ್ಣಿ, ಇನ್ನೂ ಹಂಗ ನೋಡಕುಂತಿಲ್ಲ, ರೊಕ್ಕ ಕಟ್ ಕಳ್ಸಲ್ಲ ಅವನಿಗೆ.
ನಿಮ್ಮ ನಿಮ್ಮ ಹೊಡೆದಾಟಕ್ಕೆ ನಾನು ಜಗ್ಗ್ಯಾಡಿ ಪಗ್ಗ್ಯಾಡಿ ಕೊಂದ್ರ ಮತ್ತಾನ.
ಕುಲಕರ್ಣಿ, ನಾನಿನ್ನು ಮೊದಲ ಹೇಳಿದ್ದೆ, ನನ್ನ ಕಂಡೀಷನ್ ಒಪ್ಕೊಂಡ್ರ ಮಾತ್ರ ಹೊಲ ಕೊಡೋದು ಅಂತ.
ಏ ದುಡ್ಡು ತಗೊಂಡ ಮೇಲೆ ಮತ್ತೇನಲ್ಲ ನಿನ್ನ ಕಂಡೀಷನ್?
ಜೈರಾಜ್, ನೀ ನನಗೆ ಕೊಡಬೇಕಾದ ಹಣನ ನಿನ್ನ ಹತ್ರನೇ ಇಟ್ಕೊಂಡು ಅಟ್ಲೀಸ್ಟ್ ಜಸ್ಟ್ 3 days, ಮೂರೇ ಮೂರ್ ದಿನ ಅನ್ನ ನೀರು ಇಲ್ದನ ಆ ರೊಕ್ಕನ ತಿಂದು ಬದುಕ್ ತೋರ್ಸ್ಬೇಕು, ಬೇರೆ ಏನೂ ತಿನ್ನಬಾರ್ದು. ಆ ರೊಕ್ಕ ತಿಂದು ಬದುಕ್ ತೋರ್ಸಿದ್ರ ನೀ ಹೇಳ್ದಲ್ಲ 5 ಲಕ್ಷ ಕೊಡ್ತೀನಿ, 10 ಲಕ್ಷ ಕೊಡ್ತೀನಿ, ಬಂಗಾರ ಐತಿ ಬೆಳ್ಳ ಐತಿ ಅಂತ. ಏನೂ ಬೇಡ, ಹಂಗ ನಾನು ಹೊಲ ಬರೆದು ಕೊಟ್ಟು ಹೋಗ್ತೀನಿ. ಒಂದು ವೇಳೆ ನೀ ಸತ್ತದ್ದ ನಿಜ ಆದ್ರ ನಿನ್ನ ಹೆಣದ ಮೇಲೆ ಮೂರಡಿ ಮಣ್ಣು ಹಾಕಿ ಹೋಗ್ತೀನೋ ಜಯರಾಜ್, ಏನಂತಿ?
ಏ ಸತ್ತಿರ ಬೇಡ ಅರ್ಜುನ, ಈ ಸಾವುಕಾರ್ಗ ಹಾಳೆ ತಿನ್ನುವಂತಿ, ಈ ಸಾವುಕಾರ್ಗ ಹುಟ್ಟಿನಲ್ಲಿ ದೊಡ್ಡವ ಈ ಜೈರಾಜ್, ಸೊಕ್ಕಿನಲ್ಲಿ ದೊಡ್ಡವ ಈ ಜೈರಾಜ್, ದೌಲತ್ತಿನಲ್ಲಿ ದೊಡ್ಡವ ಈ ಜೈರಾಜ್. ಜಯನ ಮುಂದೆ ಇಟ್ಕೊಂಡು ಹುಟ್ಟಿದವನ ಈ ಜೈರಾಜ್. ಅಂತದ್ರಲ್ಲಿ ಹಾಳೆ ತಿಂದು ಬದುಕ್ಲಿಕ್ಕ ನಮ್ಮನ್ನೇನ್ ದನ ಅನ್ಕೊಂಡಿನಲ್ಲ ರಾಸ್ಕಲ್.
ನೋಡ್ತಮ್ಮ, ಎಗ್ರೆಸ್ ತಿಂದು ಬದುಕಂದ್ರ ಬದುಕ್ತಾನೆ, ಏನೂ ಇಲ್ಲ ಹಂಗ ಒಂದ್ ಬಿರಿಯಾನಿ ಕುಸ್ಗ ತಿಂದು ಬದುಕಂದ್ರ ಬದುಕ್ತಾನೆ, ಹಾಳಿ ತಿಂದು ಬದುಕಂದ್ರ ಉಳ್ದಾರ ಉಳ್ದೇನೇನ?
ಕುಲಕರ್ಣಿ ಅಲ್ಲ, ಅನ್ನ ನೀರ ತಿನ್ಬೇಕಲ್ಲ, ಹೌದನಲ್ಲ?
ಏ ಹೌದು, ಏ ಹೌದು.
ಮತ್ತ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡಬಹುದನ್ನ ಗಪ್ಪಿನಿಂದ ಮಾತನಾಡೋದಕ್ಕಿಂತ ಮುಂಚೆ ತಿಳಿಬೇಕಾಗಿತ್ತಲ್ಲ ಈ ಅನ್ನದಾತನ ತಾಕತ್ತೇನು ಅಂತ.
ಅದಕ್ಕ ಅನ್ನ ಕೊಡೋ ಪವಿತ್ರ ತಾಯಿನ ಪಂಜಿ ಮಾಡಕ್ ಹೊಂಟಿರಲ್ಲ ನೀವು ನಿಮ್ಮ ಸಾಹುಕಾರರು, ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಹೇಸಿಗೆ ಜನ್ಮಕ್ಕೆ?
ಏ ಸಕ್ಕಿನ ಬಡವ ಅರ್ಜುನ, ನಿನ್ನ ಹೊಲ ಟಚ್ ಮಾಡಿದ್ರೆ ಏನಾಗುತ್ತೆ ಅಂತ ನನಗೆ ಗೊತ್ತಾಯ್ತೆ, ನಮ್ಮನ್ ಟಚ್ ಮಾಡಿದ್ರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾಗಲ್ಲ. ಹದ್ದಿನಂತೆ ಹರಿದು ತಿನ್ನಲು ಬಂದ್ರೆ ಮರಳಿ ಕೊಬ್ಬಿದ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಮಾಂಸ ಹಾಕಿದ ನಾಯಿಗಳಿಗೆ ಹಂಚಬೇಕಾಗುತ್ತದೆ ಮಗನ. ಎಚ್ಚರ.
ಸರ ಏ ಸಾಹುಕಾರ, ಕೊಬ್ಬಿದ ಮನಸ್ಸಿನಿಂದ ಎದೆ ಒಪ್ಪಿಸಿ ಬಂದಿದ್ದೆ, ಆದರೆ ನಮ್ಮ ಹೊಲದಲ್ಲಿ ಬೆಳೆದಿರುವ ಬೆಳೆಯನ್ನು ಕಿತ್ತೊದಗಿ ಹೊಸಕ್ಕೆ ಹಾಕಬಲ್ಲೆ. ಆದರೆ ಲೇ ಸಾಹುಕಾರ, ಹೆಣ್ಣು ಹೆಂಡಕ್ಕೆ ಮಾರು ಹೋಗಿ ಬಂಡ ತಾಯ್ಗಂಡ ರಾಜಕಾರಣಿ ಎಂದು ತಿಳಿದುಕೊಂಡಿಯಾ ನನ್ನನ್ನ? ಇವನು ಇವನು ನೇಗಿಲ ಯೋಗಿ. ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಕುಲಕರ್ಣಿ, ಕುರಿ ಮೇದಷ್ಟೇ ಯಾರು ಲಾಭಲೇ ಮಗನ?
ಓ ನಮಗ ರೀ ಜಾಸ್ತಿ ಜನ ಬೀಗರು ಬರ್ತಾರಲ್ಲ ನಮಗ.
ಹಂಗಾದ್ರೆ ಇದನ್ನ ಬಲಿ ಕೊಟ್ಬಿಡ ನಾನ.
ಏಯ್ ಬ್ಯಾಡ್ರಿ, ಇನ್ನ ಬಲಿಬೇಕಂತಾನಿ ಇರಂಗಿರ್ಲಿ. ಯಾಕ ಕಡು ಬಿಡ ನಡ್ರಿ ಇದು ಯಾಕ.
ಅಲ್ಲಲೇ ಈ ಸಾವುಕಾರ. ಲೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಮರಳಾಗಿ ನಡೆಯಲು ಇದು ಧರ್ಮಯುಗವಲ್ಲಲೇ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಂಚಾಣ ಕುಣಿಸಿದಂತೆ ಕುಣಿಯುವ ಕಾಲವಿದು. ಅಂದಾಗ ದಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದೊಡ್ಡಿಯಲ್ಲಿ ಬೀಳುವ ಕುರಿ ಆಗಬೇಡ.
ಜಯರಾಜ್, ಇದು ಕುರಿ ಅಲ್ಲಲೇ, ಇದು ನಿಮ್ಮಂತ ರಾಕ್ಷಸರನ್ನ ಹೊಂಚಿ ಹಾಕಿ ಕುಳಿತಿರುವ ಹುಲಿ.
ಏ ಅರ್ಜುನ, ನಿನ್ನಂತ ಹಿಂಡು ಹುಲಿಗಳನ್ನ ಸಾಕಿ ಸಲಹಿದ ಗಂಡ ಹುಲಿ ಜೈರಾಜ್. ಅಂದಾಗ ಸಣ್ಣತನದಿಂದ ಬಂಡ ಧೈರ್ಯ ಮಾಡಿ ಬಂದರೆ ಹಿಂಡನ್ನಗಲಿದ ಗೋವಿನಂತೆ ಮಸಣಕ್ಕೆ ಕಳಿಸುವೆ.
ಹಾಗೆಂತ ಮಾತ್ರಕ್ಕೆ ಚಿತ್ತಿಗೆ ಬಿದ್ದರೆ ಜಯರಾಜ್, ಪ್ರಾಣ ಹೋದರೂ ಹಿಂಜರಿಯುವುದಿಲ್ಲ ಈ ಅನ್ನದಾತ.
ಸಮಾಧಾನ ಮಾಡ್ಕ್ಯಾರೋ ಅರ್ಜುನ, ಸಮಾಧಾನ ಮಾಡ್ಕ್ಯ. ಅವಂದ್ ಇನ್ನೂ ಒಂದೇ ಸನ್ನಿವೇಶ, ಮತ್ ಬಡ ಬಡ ಹಂಗ ಸಂಧ್ಯಾಗಾಶ್ ಹೋಗಿ ಏನ ಹಂಗ ನೋಡ್ಬಾಡು, ಸಮಾಧಾನ ಮಾಡ್ಕ್ಯ ಅಂದ ನಷ್ಟ.
ಸಾವುಕಾರ್ ಜಯರಾಜ್, ಯಾವ ಸಂಪತ್ತಿನಿಂದ ಸೊಕ್ಕಿ ಬಡವರನ್ನ ಪಶುಗಳಾಗಿ ಕಾಣ್ತಾ ಇದೆಯೋ, ಯಾವ ಸಂಪತ್ತಿನಿಂದ ಅನ್ಯಾಯ ಅಕ್ರಮಗಳನ್ನು ಮಾಡುತ್ತಾ ಬಡವರನ್ನ ಪಶುಗಳಾಗಿ ಹಿಂಸಿಸ್ತಾ ಇದೆಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವಾಲ್. ಇವತ್ತೆಲ್ಲ ನಾಳೆ, ಇವತ್ತೆಲ್ಲ ನಾಳೆ ನ್ಯಾಯದ ಕಡೆ ಓಡಿ ಬಂದು ಅಯ್ಯೋ ನನ್ನ ಬದುಕು ಹೀಗಾಯ್ತಲ್ಲ ಅಂತ ನಿನ್ನ ಗೋಳಾಡುವಾಗ ಮಾಡಲಿಲ್ಲ. ನನ್ನ ಹೆಸರು, ನನ್ನ ಹೆಸರು, ನನ್ನ ಹೆಸರು ಕಲಿಯುಗದ ಅರ್ಜುನನೇ ಅಲ್ಲ. ಈಗ ಹೋಗುತ್ತೇನೆ, ಮರಳಿ ಮರಳಿ ರಣರ ಭೂಮಿಯಲ್ಲಿ ಭೇಟಿಯಾಗುತ್ತೇನೆ.
ಏ ಅರ್ಜುನ, ಅಂದು ಕೌರವರು ಪಾಂಡವರ ಸೇರಿಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಕ್ಕಿದರು. ಹಾಗೆ ಹಿರಣ್ಯಕಶಿಪು ತನ್ನ ಸಹೋದರ ಸಾವಿನ ಸೇಡಿಗಾಗಿ ದೇವಾನು ದೇವತೆಗಳನ್ನು ಬಲಿ ತೆಗೆದುಕೊಳ್ಳುತ್ತಿದ್ದವು. ನರಸಿಂಹನ ಕೈಯಲ್ಲಿ ಹತನಾಗಲಿಲ್ಲವೇ? ಇದೇ ಸೇಡಿನ ಸಮಯ ನೋಡಿ ನಿನ್ನ ಮನೆತನವನ್ನು ಸರ್ವನಾಶ ಮಾಡುವವರೆಗೂ ನನಗೆ ಸಮಾಧಾನವೇ ಇಲ್ಲ.
ಅಲ್ರಿ ಸಾವ್ಕಾರ, ಇದಕ್ಕೇನಾರ ಒಂದ್ ಹೆಣ್ಣು ಗಿಣ್ಣು ಕರ್ಸಿ ಒಂದ್ ವ್ಯವಸ್ಥೆ ಮಾಡಿದ್ರಾತ. ಇಲ್ಲಿ ಊರಾಗೆಲ್ಲ ಕಂಬ ಕಂಬಕ್ಕ ಗೊಡ ಬಚ್ಚರ ಜಾಸ್ತಿ ಜನ ಅದಾರ, ಅಲ್ಲೇ ಒಳಗ್ ಕೂತ ಮಾತಾಡ ನಡ್ರಿ.
ಎಲ್ಲ ಕುನ್ನಿ ಅರ್ಜುನ, ಈ ಸಾಹುಕಾರನ ಸಂಪತ್ತಿಗೆ ಹಾಕಿದ ಆ ನಿನ್ನ ಸವಾಲಿಗೆ ನನ್ನ ಧಿಕ್ಕಾರವಿರಲಿ. ಯಾಕಪ್ಪ ಇನ್ನು ಮುಂದೆ ನನ್ನ ಆಳುಗಳು ನಿನಗೆ ತೊಂದರೆ ಕೊಡ್ತಾನೆ ಇರ್ತಾರೆ. ಯಾಕಪ್ಪ ಈ ಸಾಹುಕಾರನ ಹೊಲಕ್ಕೆ ಬಂದೆ, ಯಾಕಪ್ಪ ಜಯರಾಜ ಎದುರಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ನಿದ್ರೆಯಿಂದ ಬದುಕಬೇಕು.
ಹಾಗ್ ಮಾಡ್ತೀನಿ. ಎಲ್ಲ ಬಂಡ ಬಡ್ಡಿ ಮಗನ ಅರ್ಜುನ, ನೀನು, ನಿಮ್ಮಣ್ಣ, ನಿಮ್ಮ ಮಕ್ಕಳು ಸಾಯೋವರೆಗೂ ನಮ್ಮ ಋಣದಲ್ಲ ಇರ್ಬೇಕು. जो जलता है उसको आग कहते हैं, जो बुझ गया उसको राख कहते हैं। लेकिन लेकिन जयराज निकला तो अंडरवर्ल्ड डॉन डॉन कहते हैं। ಇದ್ರ ಅರ್ಥ ಏನ್ ಗೊತ್ತಾ? ಯಾವ್ದು ಉರಿತದ ಅದ್ರ ಬೆಂಕಿ ಅಂತಾರ, ಯಾವ್ದಾರ ಐತ ಅದನ್ನ ಬೂದಿ ಅಂತಾರ. ಆದ್ರ ಈ ಜೈರಾಜ ಹೊಂಟ್ರ ಅಂಡರ್ ವರ್ಲ್ಡ್ ಡಾನ್ ಡಾನ್ ಅಂತಾರ. ಸಂಪತ್ತಿಗೆ ಸವಾಲ? ನಾನ ಬೇರೆ, ನನ್ನ ಸ್ಟೈಲ ಬೇರೆ.